ಹಲೋ ವೀಕ್ಷಕರೇ, ನಮಸ್ಕಾರ. ನಿಮ್ಮ ಮುಖದ ಮೇಲೆ ಪಿಂಪಲ್ಸ್, ಡಾರ್ಕ್ ಸರ್ಕಲ್ ಇವೆಲ್ಲ ಇದ್ದರೆ ನಮ್ಮ ಮುಖ ಎಷ್ಟು ಡಲ್ನೆಸ್ ಆಗುತ್ತಲ್ವ ಸ್ನೇಹಿತರೆ. ಹಾಗಿದ್ರೆ ನಿಮ್ಮ ಮುಖದ ಹೊಳಪು ಡಬಲ್ ಮಾಡುವಂಥ ಬ್ಯೂಟಿ ಟಿಪ್ಸ್ ನೋಡೋಣ ಬನ್ನಿ ವೀಕ್ಷಕರೇ. ಮನೇಲಿರುವಂಥದ್ದೇ ಯೂಸ್ ಮಾಡಿದ್ರೆ ಸಾಕು, ನಮ್ಮ ಮುಖದ ಸುಂದರತೆಯನ್ನು ಹೆಚ್ಚು ಮಾಡ್ಕೋಬೋದು ವೀಕ್ಷಕರೇ. ಹಾಗಿದ್ರೆ ಯಾವುದಪ್ಪ ಏನಪ್ಪ ಯೂಸ್ ಮಾಡಬೇಕಂತ ನೋಡಿಬಿಡಿ ಸ್ನೇಹಿತರೆ. ಇವಾಗ ನೋಡಿ, ಎಲ್ಲರ ಮನೆಯಲ್ಲಿ ಕೂಡ ಹನಿ ಇದ್ದೇ ಇರುತ್ತೆ. ಹನಿ ನಾವು ಸೇವನೆ ಮಾಡ್ತೀವಿ. ಹನಿ ನಾವು ಸೇವನೆ ಮಾಡೋದ್ರಿಂದ ನಮ್ಮ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಅದ್ರ ಜೊತೆಗೆ ಸ್ನೇಹಿತರೆ, ನಮ್ಮ ಸ್ಕಿನ್ ಬೆನಿಫಿಟ್ಸ್ ತುಂಬಾ ಒಳ್ಳೆಯದು. ಹಾಗಾದರೆ ಸ್ಕಿನ್ನಿಗೂ ಕೂಡ ಎಷ್ಟು ಚೆನ್ನಾಗಿ ಯೂಸ್ ಮಾಡಬೇಕಂತ ನೋಡಿಬಿಡಿ. ನೋಡಿ, ಡಲ್ನೆಸ್, ಮುಖದ ಮೇಲೆ ಇರುವಂಥ ಪಿಂಪಲ್ಸ್ ಇವೆಲ್ಲ ಕೂಡ ರಿಮೂವ್ ಮಾಡುವಂಥದ್ದೆಲ್ಲ ಕೂಡ ಇದನ್ನು ಪ್ಯಾಕ್ ರೆಡಿ ಮಾಡಿ ಹಚ್ಕೊಂಡ್ಬಿಟ್ರೆ ಸಾಕು, ನಿಮ್ಮ ಮುಖದ ಹೊಳಪು ಚೆನ್ನಾಗಿ ಹೊಳೆಯುತ್ತೆ ಸ್ನೇಹಿತರೆ. ಇವಾಗ ಒಂದು ಸ್ಪೂನಷ್ಟು ನಾನೇನು ಮಾಡಿದ್ದೀನಿ ಅಂದರೆ ಹನಿ ತೊಗೊಂಡಿದ್ದೀನಿ. ಅದರಲ್ಲಿ ನಾನು ಇವಾಗ ಕೊಬ್ಬರಿ ಎಣ್ಣೆ ಬಳಸ್ತಾ ಇದ್ದೀನಿ. ನಿಮ್ಮ ಸ್ಕಿನ್ ಡಲ್ನೆಸ್ ಇದೆ, ಹಾಗೆ ಡ್ರೈ ಆಗ್ತಾ ಇದೆ ಅಂದರೆ ಕೊಬ್ಬರಿ ಎಣ್ಣೆ ಯೂಸ್ ಮಾಡಬೇಕಾಗುತ್ತೆ. ಯಾಕಂದರೆ ಚಳಿಗಾಲ ಸಮಯದಲ್ಲಿ ಈ ಥರ ಸಮಸ್ಯೆ ಎಲ್ರಿಗೂ ಕೂಡ ಉಂಟಾಗುತ್ತೆ. ಇವಾಗ ಕೊಬ್ಬರಿ ಎಣ್ಣೆ ಕೂಡ ಒಂದು ನೋಡ್ಬೋದು, ಒಂದು ಅರ್ಧ ಸ್ಪೂನಷ್ಟು ಹಾಕಿದ್ದೀನಿ. ಇವೆರಡೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಆಮೇಲೆ ಇದಕ್ಕೆ ಮತ್ತೇನು ಆ್ಯಡ್ ಮಾಡಬೇಕಂದ್ರೆ ಸ್ನೇಹಿತರೆ, ಒಂದೇ ಒಂದು ಸ್ಪೂನಷ್ಟು ನೋಡಿ ನಾನು ಇದಕ್ಕೆ ಆ್ಯಡ್ ಮಾಡ್ತಾ ಇರುವಂಥದ್ದು ಸಕ್ಕರೆ ಪೌಡರ್. ನೋಡಿ, ಸ್ವಲ್ಪ ತರ್ತರಿಯಾಗಿ ಕೂಡ ನೀವು ಇದನ್ನು ಪೌಡ್ರ್ ಮಾಡಿ ಹಾಕ್ಬೋದು, ಇಲ್ಲಾಂದರೆ ಈ ರೀತಿ ಪೌಡ್ರ್ ಪೂರ್ತಿ ಫೈನಾಗಿ ಮಾಡಿಕೊಂಡು ಕೂಡ ಹಾಕ್ಬೋದು. ಇವೆರಡನ್ನಪ್ಪ ಇದು ಈ ಥರ ಸಕ್ಕರೆ ಪುಡಿ ಹಾಕಿದ್ರೆ ನಮ್ಮ ಸ್ಕಿನ್ ಡಲ್ನೆಸ್ ಮತ್ತು ನಮ್ಮ ಸ್ಕಿನ್ ಮೇಲೆ ಇರುವಂಥ ಪಿಂಪಲ್ಸ್ ಎಲ್ಲನೂ ಕೂಡ ರಿಮೂವ್ ಆಗುತ್ತೆ ಅಂತ ನೀವು ಯೋಚನೆ ಮಾಡ್ತಿರ್ತೀರ ಸ್ನೇಹಿತರೆ. ಖಂಡಿತವಾಗಿ ನಿಮ್ಮ ಸ್ಕಿನ್ ಮೇಲೆ ಇರುವಂಥ ಡಲ್ನೆಸ್, ಪಿಂಪಲ್ಸ್ ಇವೆಲ್ಲನೂ ಕೂಡ ಈ ಪ್ಯಾಕ್ ಯೂಸ್ ಮಾಡಿದ್ರೆ ಸಾಕು, ಚೆನ್ನಾಗಿ ಎಲ್ಲನೂ ಕೂಡ ರಿಮೂವ್ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಇವಾಗ ನೋಡಿ, ಸಕ್ಕರೆ ನಮ್ಮ ಮುಖದ ಮೇಲೆ ಸ್ಕ್ರಬ್ಬಿಂಗ್ ರೀತಿ ಕೆಲಸ ಮಾಡುತ್ತೆ, ನಮ್ಮ ಮುಖದ ಇರುವಂಥ ಡಲ್ನೆಸ್ ಕಡಿಮೆ ಮಾಡುತ್ತೆ ಸ್ನೇಹಿತರೆ. ಇವಾಗ ಸಕ್ಕರೆ ಪುಡಿ ಪೂರ್ತಿಯಾಗಿ ಜೇನುತುಪ್ಪ ಮತ್ತು ಕೊಬ್ಬರಿ ಎಣ್ಣೆ ಎಲ್ಲನೂ ಕೂಡ ಮಿಕ್ಸ್ ಮಾಡಿದ್ದೀನಿ. ಈ ಥರ ಪೂರ್ತಿಯಾಗಿ ಕ್ರೀಮ್ ಆಗಬೇಕು, ಪೂರ್ತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತಗೊಳ್ಳಿ. ಈ ಪ್ಯಾಕನ್ನು ವಾರದಲ್ಲಿ ಒಂದೆರಡು ಸರ್ತಿ ನೀವು ಸ್ಕಿನ್ನಿಗೆ ಯೂಸ್ ಮಾಡ್ತಾ ಹೋದರೆ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ಸ್ನೇಹಿತರೆ. ಆಮೇಲೆ ನಾನು ಇದಕ್ಕೆ ಏನಪ್ಪ ಏನು ಹಾಕ್ಕೊಂಡು ನಾವು ಸ್ಕಿನ್ನಿಗೆ ಮತ್ತೊಂದು ಸ್ವಲ್ಪ ಹೊಳಪು ಡಬಲ್ ಮಾಡ್ಕೋಬೇಕಂದ್ರೆ ಕಾಫಿ ಪೌಡ್ರ್. ನೋಡಿ ಸ್ನೇಹಿತರೆ, ನಾನು ಬ್ರೂ ಕಾಫಿ ಬಳಸ್ತಾ ಇರ್ತೀನಿ. ಸ್ಕಿನ್ನಿಗೆ ನಮ್ಮ ಸ್ಕಿನ್ ಮೇಲಿರುವಂಥದ್ದು ಡಾರ್ಕ್ ಸ್ಪಾಟ್ಸ್ ಇವೆಲ್ಲ ಕೂಡ ರಿಮೂವ್ ಮಾಡುತ್ತೆ, ಹಾಗೆ ನಮ್ಮ ಸ್ಕಿನ್ ಮೇಲೆ ಒಂಥರ ಶೈನ್ ಬರುತ್ತೆ ಸ್ನೇಹಿತರೆ. ಹಾಗಾಗಿ ಇದಕ್ಕೆ ಒಂದು 2 ರುಪೀಸ್ ಇರುವಂಥ ಫುಲ್ ಪ್ಯಾಕೆಟ್ ನಾನು ಇದಕ್ಕೆ ಬ್ರೂ ಕಾಫಿ ಹಾಕಿದ್ದೀನಿ. ಆಮೇಲೆ ನನಗೆ ಸ್ವಲ್ಪ ಹನಿ ಕಡಿಮೆ ಅನ್ನಿಸ್ತು, ಅದಕ್ಕೋಸ್ಕರ ನಾನು ಸ್ವಲ್ಪ ಹನಿ ಹಾಕ್ತಾಯಿದ್ದೀನಿ ನೋಡಿ. ಹನಿ ಮತ್ತು ಕಾಫಿ ಪೌಡ್ರ್ ಎರಡೂ ಕೂಡ ನಮ್ಮ ಸ್ಕಿನ್ನಿಗೆ ಅಪ್ಲೈ ಮಾಡಿದ್ರೂ ಕೂಡ ಅದು ಥರ ನಮ್ಮ ಮುಖದ ಹೊಳಪು ಡಬಲೇ ಮಾಡುತ್ತೆ. ಅದ್ರ ಜೊತೆಗೆ ನಾವು ಈ ಥರ ಸ್ಕ್ರಬ್ಬಿಂಗ್ ರೀತಿ ಎಲ್ಲನೂ ಕೂಡ ಹಾಕಿ ಮಾಡಿಕೊಂಡ್ರೆ ನಮ್ಮ ಮುಖದ ಎಲ್ಲ ಕೂಡ ಡಲ್ನೆಸ್ ಜೊತೆಗೆ ನಮ್ಮ ಮುಖದ ಮೇಲೆ ಮತ್ತೊಂದು ಸರ್ತಿ ಪಿಂಪಲ್ಸ್ ಕೂಡ ಆಗದೇ ರೀತಿ ಕೂಡ ನಾವು ಕೇರ್ ಮಾಡ್ಬೋದು. ಇವಾಗ ಇದು ಪ್ಯಾಕ್ ರೆಡಿ ಆಯಿತು. ನನ್ನ ಸ್ಕಿನ್ನಿಗೆ ನಾನು ಅಪ್ಲೈ ಮಾಡಿ ತೋರಿಸ್ತೀನಿ.
ನೋಡ್ಬೋದು, ಈಗ ನನ್ನ ಸ್ಕಿನ್ ಎಷ್ಟು ಡ್ರೈ ಡ್ರೈ ಆಗಿರುವಂಥದ್ದು. ನಾನು ಸ್ಕಿನ್ನಿಗೆ ಇದೇ ಥರ ಆಗಿರುವಂಥ ಫೇಸ್ ಪ್ಯಾಕ್ಗಳು ಯೂಸ್ ಮಾಡ್ತಾ ಇರ್ತೀನಿ ಸ್ನೇಹಿತರೆ. ಹೊರಗಡೆ ಹೋಗಿ ಫೇಶಿಯಲ್ ಮಾಡಿಕೊಂಡು ದುಬಾರಿ ದುಡ್ಡು ಕೊಟ್ಟು ಕೆಮಿಕಲ್ ಪ್ರಾಡಕ್ಟ್ ಯೂಸ್ ಮಾಡೋದ್ರ ಬದಲಾಗಿ ನ್ಯಾಚುರಲ್ ಆಗಿರುವಂಥ ಮನೆ ಮದ್ದುಗಳು, ಈ ಥರ ಇರುವಂಥ ಪ್ಯಾಕ್ಗಳು ಯೂಸ್ ಮಾಡಿದ್ರೆ ನಮ್ಮ ಸ್ಕಿನ್ ಹಾಳಾಗಲ್ಲ ಸ್ನೇಹಿತರೆ. ಹಾಗೆ ನಮ್ಮ ಸ್ಕಿನ್ನು ಡಬಲ್ ಹೊಳಪು ಬರುತ್ತೆ ಸ್ನೇಹಿತರೆ. ನಾವು ಯಾವುದೇ ಕೆಮಿಕಲ್ ಪ್ರಾಡಕ್ಟ್ ಯೂಸ್ ಮಾಡೋದ್ರಿಂದ ನಮ್ಮ ಸ್ಕಿನ್ ಹೊಳಪು ಸ್ವಲ್ಪ ದಿನಗಳ ಕಾಲ ಮಾತ್ರ ಉಳಿಯುತ್ತೆ. ಇವಾಗ ಚಳಿಗಾಲದಲ್ಲಿ ಎಲ್ಲರ ಸ್ಕಿನ್ ಡ್ರೈನೆಸ್ ಆಗುತ್ತೆ, ಸ್ಕಿನ್ ಮೇಲೆ ಈ ಥರ ಕಪ್ಪು ಕಪ್ಪು ಕಲೆಗಳು ಬೀಳುತ್ತೆ. ಈ ಥರ ಸಮಸ್ಯೆ ಆಗ್ತಾಯಿದ್ದರೆ ಇದನ್ನು ಪ್ಯಾಕ್ ಖಂಡಿತವಾಗಿ ಬಳಸ್ಬೋದು. ಇವಾಗ ನೋಡಿ, ಇದನ್ನು ಪೂರ್ತಿಯಾಗಿ ಮುಖದ ಮೇಲೆ ಅಪ್ಲೈ ಮಾಡ್ಕೋಬೇಕು. ನಿಮಗೆ ಕಾಣಿಸ್ತಾ ಇರ್ಬೋದು, ಈಗ ಕಾಣಿಸ್ತಾ ಇರುವಂಥ ರೀತಿಯಲ್ಲಿ ನಾನು ಸ್ಕಿನ್ ಮೇಲೆ ಎಲ್ಲ ಕಡೆ ಅಪ್ಲೈ ಮಾಡ್ತಾ ಇದ್ದೀನಿ. ಇದರಲ್ಲಿ ನಾವು ಜೇನುತುಪ್ಪ ಹಾಕಿದ್ದೀವಿ, ಸಕ್ಕರೆ ಹಾಕಿದ್ದೀವಿ. ಅದ್ರ ಜೊತೆಗೆ ಏನಾಗುತ್ತೆ ಅಂದರೆ ಬೇಗನೆ ನಮ್ಮ ಸ್ಕಿನ್ನಿಗೆ ಅಟ್ಯಾಚ್ ಆಗಲ್ಲ ಸ್ನೇಹಿತರೆ. ಮತ್ತು ಇದು ಬೇಗ ನಮ್ಮ ಸ್ಕಿನ್ ಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ನಾವು ಡ್ರೈ ಆದಮೇಲೆ ನಾವು ಏನಾದರೂ ತೆಗೆಯೋದಕ್ಕೆ ಹೋದರೆ ಅನ್ವಾಂಟೆಡ್ ಹೇರ್ ಎಲ್ಲ ಕೂಡ ರಿಮೂವ್ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ಒಂದು ಪ್ಯಾಕ್ನಲ್ಲಿ ಸಕ್ಕರೆ ಇದೆ, ಅದ್ರ ಜೊತೆಗೆ ಜೇನುತುಪ್ಪ ಇರುವಂಥದ್ದಲ್ವ, ಅದಕ್ಕೋಸ್ಕರ ನಮ್ಮ ಮುಖದ ಮೇಲೆ ಸಣ್ಣ ಸಣ್ಣ ಅನ್ವಾಂಟೆಡ್ ಹೇರ್ ಎಲ್ಲನೂ ಕೂಡ ರಿಮೂವ್ ಮಾಡ್ಕೋಬೋದು. ಇಷ್ಟು ಒಳ್ಳೆ ರೀತಿ ಇರುವಂಥ ಪ್ಯಾಕ್ ನೀವು ಕೂಡ ಟ್ರೈ ಮಾಡಲೇಬೇಕು. ಯಾಕಂದರೆ ನಮ್ಮ ಮುಖದ ಹೊಳಪು ಜೊತೆಗೆ ನಮ್ಮ ಮುಖದ ಮೇಲೆ ಇರುವಂಥ ಎಲ್ಲ ಕೂಡ ಅನ್ವಾಂಟೆಡ್ ಹೇರ್ ರಿಮೂವ್ ಮಾಡುವಂಥ ಪ್ಯಾಕು, ಹಾಗಾಗಿ ಬಳಸ್ಬೋದು. ಡ್ರೈ ಆದಮೇಲೆ ತುಂಬಾ ಈಸಿಯಾಗಿ ಬರುತ್ತೆ ಸ್ನೇಹಿತರೆ. ನೀವು ಮುಖ ವಾಶ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಏನಿದು ನಿಮಗೆ ಆ ಥರ ಈ ಥರ ತಿಕ್ಕಬೇಕಂತ ಏನಿಲ್ಲ ಸ್ನೇಹಿತರೆ, ಓನ್ಲಿ ಮುಖ ವಾಶ್ ಮಾಡಿಕೊಂಡ್ರೆ ಸಾಕು. ಇವಾಗ ನೋಡ್ಬೋದು, ಪ್ಯಾಕ್ ಎಲ್ಲ ಕಡೆ ಹಚ್ಕೊಂಡಿದ್ದೀನಿ. ಹಚ್ಕೊಂಡು ಒಂದು 15 ನಿಮಿಷ ಬಿಟ್ಕೊಂಡು ವಾಶ್ ಮಾಡ್ಕೊಂಡು ಬರ್ತೀನಿ. 15 ನಿಮಿಷ ಬಿಟ್ಟು ವಾಶ್ ಮಾಡ್ಕೊಂಡ್ಮೇಲೆ ನನ್ನ ಸ್ಕಿನ್ ನೋಡ್ಬೋದು, ಸ್ವಲ್ಪ ಎಷ್ಟು ಚೆನ್ನಾಗಿ ಆವಾಗಿನಕ್ಕಿಂತ ಇವಾಗ ಸ್ವಲ್ಪ ನೋಡ್ಬೋದು, ಎಲ್ಲ ಡಲ್ನೆಸ್ ಎಲ್ಲ ಕೂಡ ರಿಮೂವ್ ಆಗಿರುವಂಥದ್ದು. ಎಷ್ಟೇ ನಮ್ಮ ಮುಖದ ಮೇಲೆ ಡಸ್ಟ್ ಕೂತ್ಕೊಳ್ಳಿ, ಏನೇ ಕೂತ್ಕೊಳ್ಳಿ, ಎಲ್ಲನೂ ಕೂಡ ಕ್ಲೀನ್ ಆಗುತ್ತೆ. ಹಾಗೆ ಅನ್ವಾಂಟೆಡ್ ಹೇರ್ ಕೂಡ ಸಣ್ಣ ಸಣ್ಣದಾಗಿರುವಂಥದ್ದೆಲ್ಲ ಕೂಡ ರಿಮೂವ್ ಆಗುತ್ತೆ ಅಪ್ಪರ್ ಲಿಪ್ಸ್ ಮೇಲಿರುವಂಥದ್ದು. ಹಾಗಾಗಿ ಟ್ರೈ ಮಾಡ್ಬೋದು, ತುಂಬಾ ಯೂಸ್ ಆಗುತ್ತೆ. ಒಂದು ಸರ್ತಿ ಅಲ್ಲ ಎರಡು ಸರ್ತಿ ಟ್ರೈ ಮಾಡಿಬಿಡ್ತಾರೆ. ಒಂದು ಸರ್ತಿ ನೀವು ಟ್ರೈ ಮಾಡಿ ನೋಡಿದ ಮೇಲೆ ನಿಮಗೂ ಕೂಡ ರಿಸಲ್ಟ್ ಗೊತ್ತಾಗುತ್ತೆ. ಹಾಗಿದ್ರೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದ ಎಲ್ರಿಗೂ ಕೂಡ.